ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಸರ್, ಒಂದು Swaraj ಒಂದು ಗಾಡಿ ಕಳಿಸ್ಕೊಡಿದ್ರೆ, ಟ್ರ್ಯಾಕ್ಟರು.
ಹೌದು ಸರ್.
ಎಷ್ಟು ಮಾಡಲ್ಲ ಗಾಡಿ?
ಸರ್, ಅದು 12 ಇಲ್ಲ, 22 ಮಾಡಲ್ ಸರ್, 23 ರಿಜಿಸ್ಟ್ರು.
ಓನರ್ಸ್ ಗಾಡಿ?
Owner single owner sir.
Documents running ಐತೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ sir, insurance.
FC?
FC ಗಿಪ್ಸಿ ಎಲ್ಲ ರನ್ನಿಂಗ್ ಐತೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಫುಲ್ ಕೇಸು.
ಲೋನ್ ಇಲ್ಲ?
ಹಾಂ, ಇಲ್ಲ ಸರ್.
ಎಷ್ಟು HP ಗಾಡಿನ ಇದು?
ಇದು 45 sir.
45.
Four wheel drive, 45 sir.
Four wheel drive ಬರ್ತದಾ?
ಹೌದು ಸರ್.
ಇಂಜಿನ್ ಮತ್ತೆ ಏನು ಕೊಡ್ತಿರೋದು?
ಏನು ಸರ್?
ಇಂಜಿನ್ ಒಂದೇನ ಕೊಡ್ತಿರೋದು?
ಆ, ಇಂಜಿನ್ ಒಂದೇ ಸರ್.
ಇಂಜಿನ್ ಒಂದೇ.
ಆ, ಇಂಜಿನ್ ಒಂದೇ ಕೊಡ್ತಾರೆ ಸರ್.
ಎಷ್ಟು ಗಂಟೆ ರನ್ನಿಂಗ್ ಆಗಿದೆ ಗಾಡಿ?
ಸರ್, 500 ಅವರ್ ಓಡೈತೆ ಸರ್.
500 ಗಂಟೆ ಹೊಡಿದ್ಯಾ?
500 ಗಂಟೆ ಓಡಿದೆ ಸರ್.
ಗಂಟೆಗೆ ಒಂದು ಎರಡು ಮೂರು ತಗೊಳ್ತಲ್ಲ ಡೀಸೆಲ್ ಇದು ಲೀಟರ್ಗೆ?
ಸರ್, ಮೂರು ತಪ್ತು ಮೂರುವರೆ ಸರ್.
ಮೂರು, ಮೂರುವರೆ.
ರೋಟ್ರಿಗೆ ಮೂರು ತಗತ್ತ, ಐದನೇಗಳಿಗೆ ಮೂರುವರೆ.
ಮೂರುವರೆ.
ಬಲರಾಮನಗರ.
ಹ್ಮ್ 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 ಟೈರ್ ಕಂಡೀಷನ್ ನೀಟಾಗಿ ಐತಲ್ಲ?
ಟೈರ್ ಕಂಡೀಷನ್ ಎಲ್ಲ ಐತೆ ಸರ್, ಒಂದು 70% ಟೈರ್ ಇದೆ ಸರ್.
70% ಇದಾವೆ. ಸರ್, ಲೊಕೇಶನ್ ಗಾಡಿ ಇರೋದು?
ಹೌದು ಸರ್, ಕೊಳ್ಳೇಗಾಲ.
ಕೊಳ್ಳೇಗಾಲ, ಅಲ್ಲಿ ಲೋಕಲ್?
ಹಾಂ, ಕೊಳ್ಳೇಗಾಲ ಸಿಟಿನ ಹತ್ತತ್ರನೇ, ಒಂದು 5ಕ್ಕೆ 2 ಮೀಟ್ರ್ ಅಷ್ಟೇ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಮ್ಮ 5.80 ಹೇಳ್ತಾ ಇದೀವಿ, ಒಂದು ನೆಗೋಸಿಯಬಲ್ ಕೊಟ್ಬಿಡ್ತೀವಿ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು 5.5 ಗಂಟೆ ಕೊಟ್ಬಿಡ್ತೀವಿ ಸರ್.
ಐದುವರೆ ಕೊಡ್ತೀರಾ ಫೈನಲ್?
ಹಾಂ, ಫೈನಲ್ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಗಾಡಿ ತುಂಬಾ ಚೆನ್ನಾಗೈತೆ ಸರ್, ಏನು ಜಾಸ್ತಿ ಓಡಿಲ್ಲ ಸರ್, 500 ಅವರೇ ಓಡಿರೋದು.
ಅದೇ ನೋಡಿದೆ.
ಹಾಂ, ಹೌದು ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಕೊಡಮ್ಮ.